ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಈ ರಾತ್ರಿ ನಿಮ್ಮ ಹೃದಯಕ್ಕೆ ಬಾಬಾ ನೇರವಾಗಿ ಮಾತನಾಡುತ್ತಿದ್ದಾರೆ. ನೀವು ಒಬ್ಬರಲ್ಲ. ಈ ಕ್ಷಣದಲ್ಲಿ ನಿಮ್ಮ ನೋವು, ಸಂಕಷ್ಟ ಎಲ್ಲವನ್ನು ಬಾಬಾ ನೋಡುತ್ತಿದ್ದಾರೆ. ನಂಬಿಕೆ ಇರಲಿ, ಆ ಅದೃಷ್ಟ ನಿಮ್ಮ ಬಾಗಿಲಿಗೆ ತಟ್ಟೆ ಹಾಕುತ್ತಿದೆ. ಬಾಬಾ ಇದ್ದಾರೆ, ನೀವು ಒಬ್ಬರಲ್ಲ. ಈ ಶಾಂತಿಯ ಕ್ಷಣವನ್ನು ನೀವು ನೋಡಿ ಕುಳಿತಿದ್ದೀರಾ? ನಿಮ್ಮ ಹೃದಯ ಬಾಬಾಗೆ ನಂಬಿಕೆ ಇಟ್ಟಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನವೂ ನೇರ ಸಂದೇಶ ನಿಮಗೆ ತಲುಪಲಿ. ಮಗು, ನೀನು ಬೇಡಿಕೊಂಡಿದ್ದು ನಿನಗೆ ಬರೋ ಕ್ಷಣವಿದು. ಈ ರಾತ್ರಿ ನೀನು ಈ ವಿಡಿಯೋ ತೆರೆದುಕೊಂಡಿರುವುದು ಸಾಧಾರಣ ಸಂಗತಿಯಲ್ಲ. ಬಾಬಾ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡಿದ್ದಾರೆ. ಎಷ್ಟೋ ದಿನಗಳಿಂದ ನೀನು ಕಾದಿರುವ ಉತ್ತರ, ಎಷ್ಟೋ ಸಮಯದಿಂದ ನೀನು ಹಿಡಿದುಕೊಂಡಿರುವ ನೋವು ಮತ್ತು ಯಾರಿಗೂ ಹೇಳಲಾರದ ಕಷ್ಟ ಇವತ್ತು ಬಾಬಾ ನಿನ್ನ ಹತ್ತಿರ ಕುಳಿತು ಕೇಳುತ್ತಿದ್ದಾರೆ. ಆದರೆ ಮೊದಲು ಆಳವಾಗಿ ಉಸಿರೆಳೆ. ನಿನ್ನ ಮನಸ್ಸಿನಲ್ಲಿರುವ ಭಯ, ಸಂಕೋಚ, ನೋವು ಎಲ್ಲವನ್ನು ಕ್ಷಣಕ್ಕೆ ಬಿಟ್ಟು ಈ ಕೆಲ ನಿಮಿಷಗಳು ನೀನು ಮತ್ತು ಬಾಬಾ ಮಾತ್ರ. ನಿನ್ನೊಳಗಿರುವ ನೋವನ್ನು ಬೇರೆ ಯಾರಿಗೂ ಗೊತ್ತಿಲ್ಲ. ನೀನು ನಗುತ್ತಿದ್ದೀಯ, ಜನರೊಂದಿಗೆ ಮಾತನಾಡುತ್ತಿದ್ದೀಯ, ಆದರೆ ಹೃದಯದೊಳಗಿನ ಒತ್ತಡ ಯಾರಿಗೂ ಕಾಣುವುದಿಲ್ಲ. ನೀನು ಅನಿಸಿಕೊಂಡಿದ್ದೀಯ, ನನಗೆ ಮಾತ್ರ ಯಾಕೆ ಇಷ್ಟೊಂದು ಕಷ್ಟ, ಯಾಕೆ ನನಗೆ ಸರಿ ದಿನ ಬರಲ್ಲ, ಯಾಕೆ ನಾನು ಮಾಡಿದ ಪ್ರಯತ್ನಕ್ಕೆ ಫಲ ಸಿಗಲ್ಲ. ಬಾಬಾ ಹೇಳುತ್ತಾರೆ, ಮಗು, ನಿನಗೆ ಬಂದ ನೋವು ನಿನ್ನನ್ನು ಮುರಿಯೋದಕ್ಕೆ ಅಲ್ಲ, ನಿನ್ನನ್ನು ದೊಡ್ಡದಕ್ಕೆ ತಯಾರಿಸೋದಕ್ಕೆ. ಈ ಮಾತು ಕ್ಷಣ ಮಾತ್ರಕ್ಕೆ ಕೇಳೋದು ಸುಲಭ, ಆದರೆ ಬದುಕಿನಲ್ಲಿ ಅರ್ಥವಾಗೋದು ಕಷ್ಟ. ಆದರೂ ನೀನು ಬಿಡಲಿಲ್ಲ, ನೀನು ತೊಲಗಲಿಲ್ಲ, ನೀನು ಮುಂದುವರೆದೆ. ಬಾಬಾ ಅದನ್ನೇ ನೋಡುತ್ತಿದ್ದಾರಲ್ಲ. ನಿನ್ನ ಮೌನ ಬಾಬಾಗೆ ಕೇಳಿಸಿತು. ನೀನು ಎಷ್ಟು ಬಾರಿ ಕೊಠಡಿಯಲ್ಲಿ ಬಾಗಿಲು ಹಾಕಿಕೊಂಡು ಅಳುತ್ತಿದ್ದೋ, ಎಷ್ಟು ಬಾರಿ ನಿಟ್ಟುಸಿರು ಬಿಟ್ಟಿರೋದು, ಎಷ್ಟು ಬಾರಿ ಇದು ಯಾಕೆ ನನ್ನ ಬದುಕು ಅಂತ ಪ್ರಶ್ನೆ ಮಾಡಿರೋದು. ನೀನು ಅನ್ಕೋಬಹುದು, ನನ್ನ ಧ್ವನಿ ಯಾರಿಗೂ ಕೇಳಿಸೋಲ್ಲ, ಆದರೆ ಬಾಬಾಗೆ ಕೇಳಿಸಿತು. ಹೌದು, ಪ್ರತಿ ನಿಟ್ಟುಸಿರು, ಪ್ರತಿ ಮೌನ, ಪ್ರತಿ ಕಣ್ಣೀರು ಬಾಬಾಗೆ ಕೇಳಿಸುತ್ತಿತ್ತು. ಆದ್ದರಿಂದಲೇ ಇವತ್ತು ಈ ಸಂದೇಶ ನಿನ್ನ ಕೈಗೆ ಬಂದರೆ ಅದು ಒಂದು ಸಂಕೇತ. ಬಾಬಾ ನಿನ್ನ ಹತ್ತಿರ ಬರೋ ಕ್ಷಣ. ನೀನು ಬಾಬಾ ಅವರನ್ನು ಹುಡುಕಿಲ್ಲ, ಬಾಬಾ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ. ನೀನು ಯಾಕೆ ಗೊತ್ತಾ?
ಏಕೆಂದರೆ ನೀನು ಒಳಗಿನಿಂದ ಒಳ್ಳೆಯ ಹೃದಯದವಳು ಅಥವಾ ಹೃದಯದವನು. ನಿನ್ನ ಮನಸ್ಸು ಬಲವಾದದ್ದು, ನಿನ್ನ ನಂಬಿಕೆ ನಿಜವಾದದ್ದು. ಬಾಬಾ ಇವತ್ತು ಹೇಳುತ್ತಾರೆ, ಕೊಂಚ ತಾಳ್ಮೆ ಇರು ಮಗು, ನಿನ್ನ ಪ್ರಾರ್ಥನೆ ಫಲ ಕೊಡೋ ಸಮಯ ಬಂದಿದೆ. ನೀನು ಬೇಡಿಕೊಂಡಿದ್ದು ನಿನ್ನ ಕಡೆ ಬರುತ್ತಿದೆ. ಇನ್ನು ಸ್ವಲ್ಪ ದೂರ, ಅಲ್ಲಿ ಬೆಳಕು ಇದೆ. ಬಾಬಾ ಹಾಗೆ ಹೇಳಿದಾಗ ಸುಳ್ಳಾಗೋದಿಲ್ಲ. ನಿನ್ನ ಜೀವನದಲ್ಲಿ ಬದಲಾವಣೆ ಆಗೋ ಕ್ಷಣ ಸುತ್ತಲಲ್ಲೇ ಇದೆ. ನಿನ್ನ ಹೃದಯದಲ್ಲಿ ಇವತ್ತಿನ ಬದಲಾವಣೆ. ಈ ವಿಡಿಯೋ ನೋಡುತ್ತಿರೋ ನಿನಗೆ ಮನಸ್ಸಿನಲ್ಲಿ ಈ ಪ್ರಶ್ನೆ ಇರಬಹುದು. ಬಾಬಾ ಹೇಳುತ್ತಾರೆ, ಹೌದು, ಬದಲಾವಣೆ ಶುರುವಾಗಿದೆ. ಇವತ್ತು ನಿನ್ನ ಬದುಕಿನ ಹೊಸ ಅಧ್ಯಾಯ. ಇಂದಿನಿಂದ ನಿನ್ನ ಮನಸ್ಸು ಹಿಂದೆ ಇದ್ದಂತಿಲ್ಲ. ನೀನು ನಿನ್ನೆ ರಾತ್ರಿ ಆಗಿದ್ದ ದುರ್ಬಲ ವ್ಯಕ್ತಿಯಲ್ಲ. ನಿನ್ನೊಳಗಿನ ಶಕ್ತಿ ಇವತ್ತು ಜಾಗೃತವಾಗಿದೆ. ನಿನ್ನ ನಂಬಿಕೆ ಮತ್ತೆ ಬೆಳಗಿದೆ. ಯಾಕೆಂದರೆ ಪ್ರತಿ ಮನಸ್ಸಿಗೂ ಒಂದು ಕ್ಷಣ ಬರುತ್ತದೆ. ಅಲ್ಲಿ ಅವರು ಪುನರ್ಜನ್ಮ ಪಡೆಯುತ್ತಾರೆ. ನಿನಗೆ ಅದು ಇವತ್ತು. ಬಾಬಾ ನಿನ್ನ ಕೈ ಹಿಡಿದ ಕ್ಷಣ. ನೀನು ನಿನ್ನ ಗುರಿಗಳನ್ನು ಬಿಟ್ಟು ಬಿಡಬೇಡ. ನೀನು ನಿನ್ನ ಕನಸುಗಳನ್ನು ಚಿಕ್ಕದು ಅಂತ ಅಂದುಕೊಳ್ಳಬೇಡ. ಬಾಬಾ ಹೇಳುತ್ತಾರೆ, ನಿನ್ನ ಕನಸು ನಿನ್ನ ಸಾಮರ್ಥ್ಯಕ್ಕೆ ತಕ್ಕದ್ದೇ. ನೀನು ಕೇಳಿದರೆ ನಾನು ಕೊಡುತ್ತೇನೆ. ನೀನು ನಡೆದರೆ ನಾನು ನಿನ್ನ ಜೊತೆಯಲ್ಲೇ ನಡೆಯುತ್ತೇನೆ. ನೀನು ಬೀಳುತ್ತಿದ್ದರೆ ನಾನು ಎತ್ತಿ ನಿಲ್ಲಿಸುತ್ತೇನೆ. ಇಷ್ಟು ದಿನ ನೀವು ಒಬ್ಬರಾಗಿದ್ದೀರಿ, ಆದರೆ ಈ ರಾತ್ರಿ ನೀವು ಒಬ್ಬರಲ್ಲ. ಬಾಬಾ ಇರುವಿಕೆ ನಿನಗೆ ಸುತ್ತಲೂ ಇದೆ. ನಿನ್ನ ಹಿಂದಿಟ್ಟ ನೋವಿನ ಅರ್ಥ ಕಡೆಯ ಕೆಲ ವರ್ಷಗಳಲ್ಲಿ ಬಂದ ನೋವನ್ನು ಒಮ್ಮೆ ನೆನಪಿಸಿಕೊ. ಯಾವ ನೋವು ನಿನ್ನನ್ನು ನಿಲ್ಲಿಸಿತು, ಯಾವ ನೋವು ನಿನ್ನನ್ನು ತಯಾರಿಸಿತು, ನೀನು ಗಮನಿಸಿದ್ದೀಯಾ? ನಿನ್ನ ಬದುಕಿನ ಎಲ್ಲ ಕಷ್ಟಗಳು ಈಗ ನಿನಗೆ ಶಕ್ತಿಯಾಗಿವೆ. ಬಾಬಾ ಹೇಳುತ್ತಾರೆ, ನಿನ್ನ ಕಣ್ಣೀರು ವ್ಯರ್ಥ ಆಗಿರಲ್ಲ. ನಿನ್ನ ಕಷ್ಟದ ದಿನಗಳು ನಿನ್ನ ಸಾಧನೆಯ ದಿನಗಳಿಗೆ ದಾರಿ ಮಾಡುತ್ತವೆ. ನೀವು ಇವತ್ತು ಇಲ್ಲಿಗೆ ಬಂದಿರುವುದು ಸಾಧಾರಣ ಹಾದಿಯಲ್ಲ, ಒಂದು ಪುಣ್ಯ. ಬದಲಾವಣೆ ಈಗ ಶುರುವಾಗುತ್ತದೆ. ಇಂದಿನಿಂದ ನಿನ್ನ ಬದುಕಿನಲ್ಲಿ ಶಾಂತಿ ಬರಲಿದೆ. ನಿನಗೆ ಬೇಕಾಗಿದ್ದು ಸುದ್ದಿ ತಕ್ಷಣ ಬರಲಿದೆ. ನಿನಗಾಗಿಯೇ ಬಾಗಿಲುಗಳು ತೆರೆಯುತ್ತವೆ. ನಿನ್ನ ಹೃದಯದಲ್ಲಿ ಹೊಸ ಬೆಳಕು ಹೊಳೆಯಲಿದೆ. ಯಾಕೆಂದರೆ ಬಾಬಾ ನಿನ್ನ ಹೆಸರನ್ನು ಕೇಳಿಸಿದ್ದಾರೆ. ಅವರ ಅನುಗ್ರಹ ನಿನ್ನ ಕಡೆ ಬಂದಿದೆ. ನೀನು ಆರಿಸಿಕೊಂಡಿದ್ದವನು, ನೀನು ಆಶೀರ್ವದಿಸಿದವನು. ನೀನು ಆರಿಸಿಕೊಂಡವನು, ನೀನು ರಕ್ಷಿಸಲ್ಪಟ್ಟವನು, ನೀನು ಆಶೀರ್ವಾದಿತವಾಗಿದ್ದವನು.
ಈ ರಾತ್ರಿ ಮಲಗುವ ಮುನ್ನ ನಿನ್ನ ಮನಸ್ಸಿನಲ್ಲಿ ಒಂದೇ ಮಾತು ಹೇಳು: ಬಾಬಾ, ನಾನು ನಿನ್ನ ಮಗು, ನಿನ್ನ ಮೇಲೆ ನಂಬಿಕೆ ಇದೆ, ನನ್ನನ್ನು ನಿನ್ನ ದಾರಿಯಲ್ಲಿ ಕರೆದೊಯ್ಯು. ಬಾಕಿಯನ್ನೆಲ್ಲ ಬಾಬಾ ನೋಡಿಕೊಳ್ಳುತ್ತಾರೆ. ನೀನು ಹೀಗೆ ಮುಂದುವರೆದರೆ ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಅದ್ಭುತ ಬದಲಾವಣೆ ಒಳಗಿನಿಂದಲೇ ಆರಂಭವಾಗುತ್ತದೆ. ಈ ವಿಡಿಯೋ ನಿನ್ನ ಬದುಕಿನಲ್ಲಿ ಬೆಳಕಾಗಲಿ. ಬಾಬಾ ಸದಾ ನಿನ್ನ ಜೊತೆಯಲ್ಲಿರಲಿ. ಬಾಬಾ ಸದಾ ನಿಮ್ಮ ಜೊತೆ ಇದ್ದಾರೆ. ನಂಬಿಕೆ ಇಟ್ಟು ಮುಂದೆ ಹೋಗಿ. ನೀವು ಒಬ್ಬರಲ್ಲ. ಈ ಕ್ಷಣ ನಿಮ್ಮ ಜೀವನದಲ್ಲಿ ಬೆಳಕು ತರಲಿ. ಆದ್ದರಿಂದ ಪ್ರೀತಿ ಮತ್ತು ಆಶೀರ್ವಾದದಿಂದ. ಓಂ ಸಾಯಿರಾಮ್. ಎಲ್ಲರಿಗೂ ಶುಭರಾತ್ರಿ.